ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹಳೆ ಕೂಳೆನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ನಮಸ್ಕಾರ. ಹಳೆ ಕೊಳೆ.
ಗುರುಲಿಂಗಪ್ಪರ ತೋಟದಾಗ ಒಂದು ಅರ್ಧ ಗಂಟೆ ಆತಲ್ಲ ಬಂದು ನಾವು.
ಹಾಂ, ಅರ್ಧ ಗಂಟೆ ಆಯ್ತು ಸರ್.
ಅರ್ಧ ಗಂಟೆ. ಈಗ ಭೂಮಿ ತಾಯಿ ನಂಬಿಕೆ ಅಂದರೆ ನಮಗೆ ಕೈ ಕೊಡಲ್ಲ ಅಂತಕ್ಕಂಥದ್ದು ಮನಸ್ಥಿತಿ ಇಟ್ಕಂದೇ ನಾವು ತೋಟ ನಿರ್ವಹಣೆ ಮಾಡೋದು ಉತ್ತಮ.
ತೋಟ ನಿರ್ವಹಣೆ ಮಾಡೋದು.
ಹೌದಲ್ಲ ಸರ್?
ಹೌದೌದೌದು.
ನಿಮ್ಮ ಹೆಸರು?
ಲೋಹಿತ್.
ಕುಮಾರ್. ಲೋಹಿತ್ ಕುಮಾರ್.
ಲೋಹಿತ್ ಕುಮಾರ್. ನಿಮ್ಮ ಹೆಸರು?
ಬೀರೇಶ್.
ಎಷ್ಟು ಎಕರೆ ನಿಮ್ಮ ತೋಟ ಇರೋದು?
3 ಎಕರೆ.
3 ಎಕರೆ ಅಡಿಕೆ ತೋಟ ಅಲ್ಲ ಸರ್? ತೆಂಗು ಎಷ್ಟು ಅದಾವ ಸರ್?
150 ಸರ್, ಎರಡು ಸರಿ.
ಈಗ 3 ಎಕರೆ ಅಡಿಕೆ ತೋಟದಾಗ ಈ ವರ್ಷದ ಇಳುವರಿ ಎಷ್ಟು ಕ್ವಿಂಟಲ್ ಸರ್?
ಒಂದು 10 ಕ್ವಿಂಟಲ್.
10 ಕ್ವಿಂಟಲ್ ಹಸಿ ಅಡಿಕೆ.
ಹಸಿ ಅಡಿಕೆ.
ಹೌದಾ?
ಹೌದು.
ನಿಮ್ಮದು ಸುಮಾರು 1.5 ಎಕರೆ
1.5 ಸಾವಿರದ.
1.5 ಎಕರೆ ಸರ್, ಹೌದು, 1.5 ಎಕರೆ.
ಅಡಿಕೆ ತೋಟ ಅಲ್ಲ ಸರ್? 1.5 ಎಕರೆ ಅಡಿಕೆ ತೋಟದಾಗ ನಿಮ್ಮದು ಇಳುವರಿ ಎಷ್ಟು ಸರ್?
ಟೋಟಲ್ ಒಂದು 10 ಕ್ವಿಂಟಲ್ ಬರ್ಬೋದು ಸರ್.
ಒಟ್ಟಾರೆ 10 ಕ್ವಿಂಟಲ್.
10 ಕ್ವಿಂಟಲ್ ಹಸಿ ಅಡಿಕೆ ಬರ್ಬೋದು.
ಹೌದಾ?
ಈ ಎರಡು ಸರಿ ಕೊಯ್ಕೆ ಹೋಗಿದ್ದು, ಮೂರನೇ ಸರಿ ಲಾಸ್ಟ್ ಎಲ್ಲ ಸೇರಿದ್ರೆ.
ಈಗ ನಮಗೋಸ್ಕರ ಸುಮಾರು ಒಂದು 15-20 ದಿವಸದಿಂದ ಕಾಯ್ತಿದ್ದೀರಲ್ಲ,
ಹೌದು, 15 ದಿವಸದಿಂದ ನಾನು ನಿಮಗೆ ಫೋನ್ ಮಾಡಿ ನೀವು ಸ್ಪಾಟಿಗೆ ಕರೆಸಿ ವೆಯ್ಟ್ ಮಾಡಿ, ಹೌದು, ವೆಯ್ಟ್ ಮಾಡ್ತಾಯಿದ್ದಾನೆ.
wait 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 ಮಾಡ್ತಿದ್ದೀರಲ್ಲ, ಒಂದು 15 ದಿವಸದಿಂದ ವೆಯ್ಟ್ ಮಾಡ್ತಿದ್ದೀರಲ್ಲ. ಸುಮಾರು ನೀವು ನಮ್ಮ ಒಂದು 6 ತಿಂಗಳಿಂದ ನಮ್ಮ ಆಫೀಸಿಗೆ ಬಂದೋಗಿದ್ದಿರಲ್ಲ ಸರ್?
ಬಂದೋಗಿದ್ದೆ, ಹೌದು.
ಬಂದೋಗಿದ್ದಿಲ್ಲ ಸರ್. ಸುಮಾರು ವಿಡಿಯೋಗಳು ರೈತರ ಅನುಭವ ನೋಡಿದ್ದೀರಲ್ಲ,
ನೋಡಿದೆ. ನೋಡಿದೆ.
ಬದಲಾವಣೆ ಆಗಿರೋದು ನೋಡಿದ್ದೀರಿ, ಹಾಳು ಮಾಡ್ಕೊಂಡಿರೋದು ನೋಡಿದ್ದೀರಿ ನೀವು ಕೂಡ.
ಹಾಳಾಗಿರೋನು. ಹೌದೌದು, ಹಾಳಾಗಿರೋ ಸರಿಯಾಗಿದೆ ನೋಡಿದ್ದೇನೆ.
ಅಲ್ಲ, ಇನ್ನೊಂದೇನು ಅಂತಂದರೆ ಎಲ್ಲ ರೈತರ ತಪ್ಪು ಅಭಿಪ್ರಾಯಗಳು. ಈ ನಿನ್ನೊಂದು ಒಬ್ಬ ರೈತರದ್ದು ವಿಚಾರ ಮಾಡ್ತಿದ್ವಿ, ಅವ್ರೇನೋ ರೈತರ ಹತ್ರ ಹೇಳಿಸ್ತಾರೆ ಅನ್ನೋದನ್ನು ನೆಗೆಟಿವಿಟಿ ಮಾತಾಡಿದರು. ಮತ್ತು ಅವ್ರು ಮತ್ತೆ ಹೇಳಿದರು, ಸರ್ ಇದು ತಪ್ಪು ಸರ್, ನೇರವಾಗಿ ಇರೋ ವಿಚಾರ ನೀವು ರೈತರಿಗೆ ಹೇಳ್ತೀರಿ ಅನ್ನೋ ವಿಚಾರ ಹೇಳಿ ಅವ್ರು ನಮ್ಮ ಹತ್ರ ಇದನ್ನು ಸಮರ್ಥನೆ ಮಾಡ್ಕೊಂಡ್ರಿ ಈ ವಿಚಾರನ. ಈಗ ನೀವು ಇಷ್ಟ ತನಕ ಮಾತಾಡಿದ್ರಲ್ಲ, ಒಂದಿಷ್ಟು ಏನಾರ ತಲೆಯಾಗ ಹೋತ ನಿಮ್ಮ ತೋಟ ನೋಡಿದ ಮೇಲೆ ಇದು ಹೆಂಗೆ ಏನು ಯಾಕೆ ಹಿಂಗಾತು ಅನ್ನೋದನ್ನು ಅರ್ಥ ಆಗುತ್ತೆ, ಅರ್ಥ ಆತಲ್ಲ ಸರ್?
ಖಂಡಿತ ಖಂಡಿತ ಖಂಡಿತ. ಹೌದು, ಖಂಡಿತ. ಅರ್ಥ ಆಯ್ತು, ಅರ್ಥ ಆಯ್ತು ಸರ್.
ನಿಮ್ಮ ಸ್ಪಾಟ್ಗೆ ಯಾಕೆ ಬರಬೇಕು ಅಂತ ವಿಚಾರ ನಿಮ್ಮ ಸಮಾಧಾನಕ್ಕೋಸ್ಕರ. ಇದು ಮಣ್ಣು ಹಿಂಗಿರ್ತತಿ, ಇದ್ರ ಜೊತೆಗೆ ಮಣ್ಣಿನ ಜೈವಿಕ ಶಕ್ತಿ ಹೆಂಗೆ, ಇದು ಯಾವುದು pH value, pH ಇದೆಯಲ್ಲ, ರಸಸಾರ ನ್ಯೂಟ್ರಲ್ ಸ್ಟೇಟಸಿಗೆ ಬರ್ಬೇಕು.
pH values. ಹೌದೌದು.
ಬಂದಾಗ ಯಾವ ಬರುತ್ತೆ ಅಂತಂದ್ರೆ ಅದು ಈ ಮಣ್ಣಲ್ಲಿ ರೀಜನ್ರೇಷನ್ ಆಫ್ ಸಾಯಿಲ್, ಮಣ್ಣಿಗೆ ಮರುಜೀವ ತಂದಾಗ ಮಾತ್ರ ಸಾಧ್ಯತೆ ಇದೆ.
ಹೌದು.
ಸಿಕ್ಕಾಬಟ್ಟೆ ಟೆಂಪ್ರೇಚರ್ ಆಗಿ ಈಗ 50 ಕ್ವಿಂಟಲ್ ಆಗ ಅಡಿಕೆ 5 ಕ್ವಿಂಟಲ್ ಆಗ್ತಿಲ್ಲ ಈ ವರ್ಷ, ಕೆಲವು ಪೂರ ಲಾಸ್ ಆಗಿರ್ತಕ್ಕಂಥ ನಾವು ನೋಡ್ತದ. ಹೌದನ್ರಿ ವೀರೇಶ್?
ನಮ್ಮದು ಆಗೈತೆ ಸರ್. ಮತ್ತೆ
ಹಾಂ,
ಆಗಿದೆ ಸರ್, ಆಗಿದೆ ಸರ್.
ನಮ್ಮದು ಆಯ್ತು.
3-3 ಎಕರೆಗೆ ಸುಮಾರು 1,500 ಗಿಡಕ್ಕೆ ಅಷ್ಟು ಸಿಗಲ್ಲ ಅಂದರೆ ಮಿನಿಮಮ್ 10 kg ಬರ್ಲಿಕ್ಕೆ ಸಾಧ್ಯತೆ ಐತೋ ಇಲ್ಲ?
ಆಯ್ತು.
ಮಿನಿಮಮ್ 10 kg sir.
ಅದೇ.
750 ಗಿಡದಿಂದ 75 ಕ್ವಿಂಟಲು ತೆಗಿಯೋಕ್ಕಾಗಲ್ಲ ನಿಮ್ಮ ಕೈಲಿ ಅಂದರೆ ನಾನು ಎಲ್ಲಿ ತಪ್ಪು ಮಾಡ್ತದೀನಿ ಅಂತ ಹುಡುಕ್ಬೇಕು.
ಹೌದು.
ಹೌದಾ? ಹುಡುಕಕ್ಕಾಕತ್ತ ಇಲ್ಲ. ಈಗ ಹುಡುಕಿದಿರಲ್ಲ ಸರ್, ನಾವು ಹೇಳ್ದಂಗೆ ಮಾಡಿದ್ವಿ. ಈಗ ಇನ್ನು ವರ್ಷ ಆ ಗಿಡದ ಕಾಯಿ ಬಂದತ್ತಪ್ಪ, ಅದು ಗರ್ಭಧರಿಸಿತ್ತಲ್ಲ ಸರ್.
ಧರಿಸಿದೆ.
ಗರ್ಭಧರಿಸಿ ನಿಮಗೆ ಅದು ಫಸಲು ಕೊಟ್ಟತಿ ಅಂತಂದರೆ ಈ ವರ್ಷ ಫೇಲ್ಯೂರ್ ಆತಲ್ಲ,
ಹೌದು.
ಈ ವರ್ಷ ಫೇಲ್ಯೂರ್ ಆತು.
ಹೌದು.
ಆ ಗರ್ಭಧರಿಸಿರೋ ಗಿಡ ಮುಂದ್ ವರ್ಷಕ್ಕೆ ಗರ್ಭ ಧರಿಸುತ್ತಾ ಇಲ್ಲ?
ತರ್ಸುತ್ತೆ.
ಅದು
ಗರ್ಭ ಧರಿಸುತ್ತಿಲ್ಲ.
ಹೌದು. ತರ್ಸುತ್ತೆ.
ನಾವು ಕೆಳಗೆ ಮಾಡ್ತಕ್ಕಂಥ ಕೆಲಸ ಬೇರುಗಳ ಅಭಿವೃದ್ಧಿ, ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ, ತಂತು ಬೇರು ಮತ್ತು ಮುಖ್ಯ ಬೇರುಗಳು ಯುವ ಹೆಂಗಿರ್ಬೇಕು, ಅತಿಯಾದ ಉಳುಮೆ ನೀವು ಮಾಡ್ತಾಯಿದ್ದೀರಿ ಅದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು, ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ತಕ್ಕಂಥದ್ದು, ಇದನ್ನು ಮಾಡೋದು ತುಂಬ ಉತ್ತಮ. ಒಂದು ಗಿಡದಿಂದ 10, 15, 20 kg ಅಡಿಕೆ ಬರ್ತತಿ ಅಂದರೆ ನಾವು ಒಂದಿಷ್ಟು ಕೆಳಗೆ ಫೀಡ್ ಮಾಡೋಕೆ ಅಥವಾ ಮ್ಯಾಲೆ ಫೀಡ್ ಮಾಡೋಕೆ? ಗೊಬ್ಬರ ಮ್ಯಾಲೆ ಕೊಡ್ತಾವೇನು ಸರ್?
ಕೆಳಗೆ ಬೇಕು. ಇಲ್ಲ ಇಲ್ಲ, ಬೇರೆಗೆ ಕೊಡ್ಬೇಕು.
ಇಲ್ಲ ಇಲ್ಲ, ಕೆಳಗಡೆ ಮಾಡ್ಬೇಕು.
ಏನು ಕೊಡ್ಬೇಕಾದ್ರೂ ನಾವು ಬೇರೆ ಕೊಡ್ಬೇಕು.
ಕೆಳಗೆ ಕೊಡ್ಬೇಕಲ್ಲ ಸರ್.
ಹೌದು.
ಒಂದಿಷ್ಟು ಮಣ್ಣಿನ ಗುಣಲಕ್ಷಣಗಳಿಗೆ ತಕ್ಕಂತೆ ಭೌತಿಕ, ಜೈವಿಕ, ರಾಸಾಯನಿಕ ಗುಣಗಳಲ್ಲಿ ಬದಲಾವಣೆ ತಂದು ಯಾವಾಗ ಬರ್ತತಿ ಅಂತಂದರೆ ಮಣ್ಣಿನ ಜೀವಿಗಳ ಸಂರಕ್ಷಣೆ ಮತ್ತು ಜೊತೆಗೆ ಮಲ್ಟಿಪಲ್ ಆಗ್ತಕ್ಕಂಥ ವಿಚಾರಗಳು. ಒಂದಿಷ್ಟು ಸಾವಯವ ತ್ಯಾಜ್ಯ ಆ ಮಣ್ಣಿನ ಜೀವಳಿ ಬೇಕೇ ಬೇಕು. ಅವರೆಲ್ಲದೂ ಮಾಡಿದಾರೆ ಸರ್, ಅವ್ರಿಗೆ ಬಂದಿಲ್ಲ ಅಂತ ನೀವು ಅಂದ್ರಿ. ನಿಮಗೆಲ್ಲ ಯಾವ ಮಟ್ಟಕ್ಕೆ ಬೇಜಾರಾಗ್ಬಿಟ್ಟತಿ ಅಂದರೆ that is called negativity.
Negativity.
ಭೂಮಿ ತಾಯಿ ನಂಬಿಕೆಂದು ಬದುಕಕ್ಕೆ ಸಾಧ್ಯತೆ ಐತಲ್ಲ ನಿಮ್ಮ ಕೈಲೇ
ಖಂಡಿತ ಇಲ್ಲಿವರೆಗೂ ಬದುಕಿರೋದು ಭೂಮಿ ತಾಯಿ ನಂಬಿಕೆಯಿಂದ, ನಾವು ನಂಬಿಕೆಯಿಂದ ಬದುಕಿದ್ದೀವಿ.
ಭೂಮಿ ತಾಯಿ. ಈಗ ನೀನು 8 ಎಕರೆ ಮೆಕ್ಕೆಜೋಳ ಹಾಕಿದ್ಯಲ್ಲಪ್ಪ, ನಿಮ್ಮೂರಾಗ ಎಲ್ಲರೂ ಅಂದರು ಬರಲ್ಲ ಅಂತ.
ಹೌದು.
ಈಗ ಎಷ್ಟಾಕತ್ತಪ್ಪ ಅದು?
ಆಗುತ್ತೆ ಸರ್, ಒಂದು 250-300 ಕ್ವಿಂಟಲ್ಗಿಂತ ಹೋಗಿಲ್ಲ.
8 ಎಕರೆ ಅಲ್ಲಪ್ಪ. ಅವರೆಲ್ಲರೂ ಅಂದಮೇಲೆ ನಿಂದು ಬಂತು, ನಿನಗೆ ಕಾನ್ಫಿಡೆನ್ಸ್ ಇತ್ತು.
ಹೌದು.
ಆ ಕಾನ್ಫಿಡೆನ್ಸ್ನ ಇಲ್ಲಿ ತೋಟಗಾರಿಕೆ ಬೆಳೆನಲ್ಲಿ ಇಟ್ಕೋಬೇಕು,
ಅದೇ
ಕಳಕನಂಗಿಲ್ಲ. ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಸಾಧ್ಯತೆ ಐತೆ ಇಲ್ಲ. ತ್ಯಾಜ್ಯಗಳು ಒಂದು ಗಿಡಕ್ಕೆ 10 kg ಬರಕಂದ್ರೆ ಕೆಳಗೆ ಏನು ಮಾಡಬೇಕು, 15 kg ಬರಕಂದ್ರೆ ಏನು ಮಾಡಬೇಕು, 20 kg ಬರಕಂದ್ರೆ ಏನು ಮಾಡಬೇಕು, ಇವೆಲ್ಲ ನೆರೇಷನ್ನ ನೀವೇ ಕ್ರಿಯೇಟ್ ಮಾಡ್ತಕ್ಕಂಥದ್ದು, ನೀವೇ ವಿಜ್ಞಾನಿಗಳಾಗಬೇಕು ನಿಮ್ಮ ತೋಟದಾಗೆ. ಸಾಧ್ಯತೆ ಐತೆ ಇಲ್ಲ.
ಮಾಡ್ಬೋದು ಸರ್.
ಮಾಡ್ತೀರಾ?
ಮಾಡ್ಬೋದು, ಮಾಡ್ತೀವಿ.
ಕಾನ್ಫಿಡೆನ್ಸ್ ಇಟ್ಕೊಂಡು ಮಾಡೋದಾರು ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಮ ಇಷ್ಟ ಅಂತ ಹೇಳೋದು ನಾವು.
ಇಲ್ಲ, ಮಾಡಾನ್ಬಿಟ್ರೆ ಸೇಮ್ ನಾವೇನಂದ್ರೆ ನೀವು ಏನಾರು ಕಿತ್ತು ಒಯ್ಯಂಗಿಲ್ಲ.
ಸರಿನಾ ಸರ್?
ಅದ್ರಾಗ ಏನು ಮಾಡಬೇಕು ಅದನ್ನು ಕೆಲಸ ಮಾಡಿದ್ರೆ ಆಯ್ತು. ಅದಕ್ಕೇನು ಅಡುಗೆ ಗಿಡಕ್ಕೆ ಏನು ಸಾವಯವ ಬೇಕು, ಜೈವಿಕ ಬೇಕು, pH ಅದನ್ನ ಲೆವೆಲ್ ಎಷ್ಟು ಮಾಡಬೇಕು, ಅದ್ರ ಕಡೆ ಗಮನ ಕೊಟ್ಟು ಅದನ್ನು ಸರಿದೂಗಿಸಿ ಸರಿ ಹೋಗುತ್ತೆ ಅಂತ ನೀವು ಹೇಳಿದ್ಮೇಲೆ ಅರ್ಥ ಆಗುತ್ತೆ. ನಾವು ಇಲ್ಲಿವರೆಗೆ ಮಾಡ್ಕೊಂಬಂದ್ರಾಗೂ ನೋಡಿದರೆ ಹಿಂಗೆ ಬರ್ಬೋದನ್ನ ಇಳುವರಿ ಅನ್ಕೊಂಡು ಈ ವರ್ಷ ಬರ್ತೈತಿ, ಮುಂದಿನ ವರ್ಷ ಬರುತ್ತೆ ಅಂತ ವೇಟ್ ಮಾಡ್ಕೊಂಡು.
ಈಗ ನಾವು ನಿಮಗೆ ಕಾನ್ಫಿಡೆನ್ಸ್ ಕೊಟ್ಟದ್ದು ಗರ್ಭಧರಿಸಿರೋದು ಇನ್ನೊರ್ಷ ಬಂದತಿ ಅಂದಮೇಲೆ 1 ಲಕ್ಷ, ಅಲ್ಲಿಂದ ಒಂದು 5-6 ಲಕ್ಷ ತೆಗಿಯೋಕೆ ಅವಕಾಶ ಐತೆ ಇಲ್ಲ?
ಸರ್, ದರಿದ್ರಕ್ಕೆ ನಮ್ದು ಅದು 1.5 ಎಕರೆ ಸರ್. ನಿಮ್ಮ ಇವತ್ತಿನ ಮಾರ್ಕೆಟ್ 5,500 6,000 ಇತ್ತಿಲ್ಲ ಹಸಿಕಾಯಿ. ಆದ್ರೆ ನನಗೊಂದು ನನ್ನ ಪ್ರಕಾರ ನನಗೆ 100 ಕ್ವಿಂಟಲ್ ಈ ಸರಿ ಬರ್ಬೇಕಿತ್ತು ಅದ್ರಾಗ.
ಬರ್ಬೇಕದ್ ಸರಿ, ಬರಲಿಲ್ಲ ಬರಲಿಲ್ಲ.
ಬರಲಿಲ್ಲ. ನಾನು ಅಪ್ ಟು ಹಿಂದಿನ ವರ್ಷ ಅಕ್ಟೋಬರಿಂದ ಹಿಡಿದು ಜನವರಿ ಫೆಬ್ರವರಿ ಮಟ್ಟ ತೋಟ ಬಿಟ್ಟು ಎಲ್ಲೂ ಹೋಗಿಲ್ಲ.
ಹೌದಾ? ಹಾಂ
ತೋಟದ ಏನೇನೋ ಎಲ್ಲ ಕೆಲಸ ಮಾಡ್ಕೊಂಡು ಅವ್ರಿಗೆ ಏನು ಮಾಡೋದೆಲ್ಲ ಮಾಡಿ ಕೊಟ್ಟಿದ್ದೀವಿ, ಮಾಡಿದ್ವಿ.
ಸರಿ ಸರ್, ರಾಸಾಯನಿಕ ಗೊಬ್ಬರ ಕೊಟ್ಟಿದ್ದೀರಿ,
ಯಾಕೋ ನನಗೆ ಈ ಹೌದು, ಕುರಿ ಗೊಬ್ಬರ ಹಾಕ್ಸಿದ್ದೀನಿ.
ಕುರಿ ಗೊಬ್ಬರ ಕೊಟ್ಟಿದ್ದೀರಿ, pH value neutral ಆಗಲೇಬೇಕು ಅಂತ ಹೇಳಿದ್ದು ನಿಮಗೆ ಆಗುತ್ತೆ. ನಮ್ಮ ಜೊತೆ ಸಂಪರ್ಕ ಇದ್ದಾಗ ಆಗುತ್ತೆ, ಅದೇ ಆಗುತ್ತೆ. ನೀವೆಲ್ಲ ಎಲ್ಲಿ ಡಿಸೈಡ್ ಮಾಡಿದ್ರಿ ಅಂದರೆ ಆ ತೋಟ ಕೊಟ್ಟು ಎಲ್ಲರ ಬೆದ್ಲಾಗ ಹೋಗಿ ಒಂದು 3-4 ಎಕರೆ ತಗೋಬೇಕು ಅಂತ ಹೊಂಟಿದ್ರಿ.
ತಗೊಂಡ್ಬಿಟ್ಟು ಅದ್ಲ ಸುಮ್ಮನೆ ಇಲ್ಲದೆಲ್ಲ ಕಂಪ್ಲೀಟ್ ಕೊಟ್ಬಿಟ್ಟದಾರ ಹೋಗೋಣ. ಇದ್ರಾಗ ಇಷ್ಟೇ ಅಲ್ಲ, ಇದ್ರಾಗ ಇನ್ನೇನು 1,50,000 80,000 ಒಂದು ದುಡಿಯೋಕೆ ನಾವು ಒಂದು ವರ್ಷಗಟ್ಟಲೆ ಕಷ್ಟಪಟ್ಟು ಇಲ್ಲಿ ಏನು ಮಾಡೈತಿ ಕೂಲಿ ಅಲ್ಲ.
ಇದು ಒಂದು ವರ್ಷ ಕಾಯಪ್ಪ ಅಂತ ಹೇಳಿದ್ನಲ್ಲಪ್ಪ.
ಕೂಲಿ ಹೋದರೆ ಅಷ್ಟು ದುಡ್ಡನ್ನು ಆರಾಮಾಗಿ ದುಡಿಬೋದು ನಾವು ಒಂದು ವರ್ಷಕ್ಕೆ. ಕೂಲಿ ಮಾಡೋಕೆ ಹೋದ್ರೆ ಇವತ್ತಿನ ಕೂಲಿಗೆ ಕೂಲಿ ಮಾಡೋಕೆ ಹೋದ್ರೆ ಆ ದುಡ್ಡು ದುಡಿ 1.5-2 ಲಕ್ಷ ಆರಾಮಾಗಿ ಮೈ ನುಯ್ದಂಗೆ ದುಡ್ಕೊಂಬರ್ತಾನೆ. ಮಧ್ಯಾಹ್ನಕ್ಕೆ 9ಕ್ಕೆ ಹೋಗ್ತಾನೆ, 1ಕ್ಕೆ ಬರ್ತಾನೆ ಮನೆಗೆ. ಅವ್ರದ್ದೇ ಊಟ, ಅವ್ರದ್ದೇ ತಿಂಡಿ.
ಸೊ ಅದಿರಲಿ ಸರ್, ಅದೆಲ್ಲ ಬೇಡ. ಗರ್ಭ ಧರಿಸಿರ್ತಕ್ಕಂಥದ್ದು ಮುನ್ನೊರ್ಷ ಗರ್ಭ ಧರಿಸುತ್ತಾ ಇಲ್ಲ?
ದರ್ಸೇ ಧರ್ಸುತ್ತೆ, ಗರ್ಭ ದರ್ಸೇ ಧರ್ಸುತ್ತೆ ಖಂಡಿತ.
ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಅಕ್ಕತಿ ಅಂತ ಹೇಳೋದು
ಅಲ್ಲ ಸಾ, ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಾನೀಗ 10-12 ವರ್ಷದಿಂದ ನಿಮ್ಮನ್ನು ವೇಟ್ ಮಾಡಿ ಕಾದು ಈಗ ನಾಗನಗೌಡರು ಹಿಂಗೆ ಬಂದು ಅಲ್ಲಿ ಕೇಳ್ರಿ ಹೇಳಿದರು.
ಸರ್. ಅದು ದಯಮಾಡಿ ಮಾತಾಡಬಾರ್ದು. Thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಪ್ಪ.
9916621882, Anand.
Thank you.